ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ರಾಜ್ಯದಲ್ಲಿ ಮೊದಲ Karnataka electronic media journalist association CM Siddaramaiah ಉದ್ಘಾಟನೆ ಮಾಡಿದರು. ಹುಬ್ಬಳ್ಳಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಅಸೋಸಿಯೇಷನ್ ಲೋಗೋ ಬಿಡುಗಡೆಯನ್ನ ಮಾಡುವ ಮೂಲಕ ಉದ್ಘಾಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂಥ ಸಿಎಂ ಸಿದ್ದರಾಮಯ್ಯ ಅವರು, ಈ ಸಂಘಟನೆಯನ್ನ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಹಕ್ಕುಗಳ ರಕ್ಷಣೆಗಾಗಿ ಸಂಘಟನೆ ಆಗಬೇಕು, ಹೋರಾಟ ನಡೆಸಬೇಕು, ವೆಬ್ ಪೋರ್ಟಲ್, ಯೂಟ್ಯೂಬ್ಗಳಿಗೂ ಕೂಡ ಪರವಾನಗಿಯನ್ನು ಪಡಿಬೇಕು ಅಂತ ಹೇಳಿ ಸಂಘಟನೆ ಮನವಿಯನ್ನ ಮಾಡಿದೆ. ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ತಿಳಿಸಿದರು. ಇನ್ನು ಪತ್ರಕರ್ತರು ಸತ್ಯ ಹೇಳುವಂತಹ ಕೆಲಸವನ್ನ ಮಾಡಬೇಕು. ಎಲೆಕ್ಟ್ರಾನಿಕ್ ಮೀಡಿಯಾಗಳ ಮೇಲೆ ಜನ ಹೆಚ್ಚು ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಆ ಭರವಸೆ ಸುಳ್ಳಾಗದಂತೆ ನೋಡಿಕೊಳ್ಬೇಕು. ಗಾಳಿ ಸುದ್ದಿ, ಊಹಾಪೋಹಗಳು ಹಾಗೆ ಪತ್ರಿಕೋದ್ಯಮ ಇಲ್ಲಿ ಮಾಡಬಾರದು. ಸುದ್ದಿ ಮಾಡುವ ಮುಂಚೆ ವೆರಿಫೈ ಮಾಡಿ ಸುದ್ದಿ ಪ್ರಸಾರವನ್ನು ಮಾಡಬೇಕು. ನಾನು ಎಂದಿಗೂ ಕೂಡ ನನ್ನ ಬಗ್ಗೆ ಒಳ್ಳೆಯದನ್ನು ಬರೀರಿ ಅಂತ ಹೇಳಿ ಹೇಳಿಲ್ಲ. ಟೀಕೆ ಮಾಡಿ ಬರೆದಾಗ ಯಾಕೆ ಬರೆದ್ರಿ ಅಂತ ಕೂಡ ಕೇಳಿಲ್ಲ, ಕೇಳೋದೂ ಇಲ್ಲ. ಸುಳ್ಳು ಸುದ್ದಿಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದನ್ನು ನಿಯಂತ್ರಣ ಮಾಡೋದಕ್ಕೆ ಕಾನೂನು ಮಾಡೋದಕ್ಕೆ ಮುಂದಾಗಿದ್ದೇವೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದರು.
ಮಾಧ್ಯಮ ರಂಗ ಸದಾ ಕಾಲ ಅಧಿಕಾರದಲ್ಲಿರುವವರ ವಿರುದ್ಧ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತದೆ. ಇದನ್ನು ಅಕ್ರಮ ಕೊಡಲು ಸಹಿಸುವುದಿಲ್ಲ. ಸಾಮಾನ್ಯವಾಗಿ ಪತ್ರಕರ್ತರಿಗೆ ಕಳ್ಳರು, ನೀವು ಕಳ್ಳರ ಜೊತೆ ಯಾರು ಇರಿ, ಯಾರ ಜೊತೆ ಯಾರು ಇರಿ, ಆದರೆ ನ್ಯಾಯವಾಗಿರಿ. ವಸ್ತುಸ್ಥಿತಿಯನ್ನು ಆಧಾರವಾಗಿಟ್ಟುಕೊಂಡು ನೀವು ಜರ್ನಲಿಸಂ ಕೆಲಸ ಮಾಡಿ, ಸತ್ಯ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ಯಾಕೆಂತಂದ್ರೆ ಜನ ನಿಮ್ಮ ಮೇಲೆ ಬಹಳ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಪತ್ರಕರ್ತರ ಮೇಲೆ, ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ಗಳ ಮೇಲೆ ಬಹಳ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಆ ಭರವಸೆ ಯಾವ ಕಾರಣಕ್ಕೂ ಕೂಡ ಸುಳ್ಳಾದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಬಹಳ ಜರ್ನಲಿಸ್ಟ್ಗಳು ಏನ್ ಮಾಡ್ತಾರೆ, ಪಾಪ ಕಷ್ಟಪಡ್ತೀರಿ ನಿಜ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ 24 ಗಂಟೆ ಕೆಲಸ ಮಾಡಬೇಕು, ಚಳಿ ಗಾಳಿ ಮಳೆ ಅಂದೇನೆ ಕೆಲಸ ಮಾಡಬೇಕು. ಒಂದೊಂದು ಸಾರಿ ತೊಂದರೆ ಇರ್ತದೆ, ಜೀವ ಅಪಾಯದಂತ ಕೆಲಸ ತೊಂದರೆಗಳಿರ್ತವೆ. ಅಂತ ತೊಂದರೆಗಳನ್ನು ಕೂಡ ಎದುರಿಸಿ ಕೆಲಸ ಮಾಡಬೇಕಾದಂತ ಪರಿಸ್ಥಿತಿ ಇರ್ತದೆ. ಅವೆಲ್ಲ ನಿಜ. ಆದರೆ ನೀವು ಮಾಡುವಾಗ ಯಾವುದೇ ವಿಚಾರನ ಯಾರ ಮೇಲೆ ಮಾಡಲಿ, ಒಂದು ಸರ್ಕಾರದ ಮೇಲೆ ಮಾಡಲಿ ಅಥವಾ ವ್ಯಕ್ತಿ ಮೇಲೆ ಮಾಡಲಿ, ಮಾಡುವಾಗ ನೈಜವಾದಂಥ ವಿಚಾರವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸುಳ್ಳು ಪ್ರಚಾರ ಮಾಡಬಹುದು ಅಥವಾ ಗಾಳಿ ಸುದ್ದಿ, ಊಹಾ ಪಾಲಿಟಿಕ್ಸ್, ಆಮೇಲೆ ಜರ್ನಲಿಸಂ, ಊಹಾ ಜರ್ನಲಿಸಂ ಅಂತ ಈಗ ಇದಾಗ್ಬಿಟ್ಟದೆ. ಈ ಊಹೆ ಮಾಡ್ಕೊಂಡು ಮಾಡಕ್ ಹೋಗ್ಬೇಡಿ. ಆಮೇಲೆ ಯಾರೋ ಹೇಳ್ತಾರೆ ಅಂತೇಳಿ ಮಾಡಕ್ ಹೋಗ್ಬೇಡಿ. ಅದನ್ನು ವೆರಿಫೈ ಮಾಡಿ, ಅದು ಸತ್ಯ ಇದೆಯಾ ಸುಳ್ಳು ಇದೆಯಾ ಅಂತಕ್ಕಂಥದ್ದನ್ನು ವೆರಿಫೈ ಮಾಡಿ. ಇವತ್ತು Karnataka electronic media journalist association ಉದಯ ಆಗಿದೆ. ಈ ಸಂಘಟನೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅನೇಕ ಪತ್ರಕರ್ತರ ಸಂಘಟನೆಗಳಿದ್ದಾವೆ, ಆದರೆ ಇವರು ಪ್ರತ್ಯೇಕವಾಗಿ Karnataka electronic media journalist association ಅಂತಕ್ಕಂಥದ್ದನ್ನ ಈ ಸಂಘಟನೆಯನ್ನ ಮಾಡ್ಕೊಂಡು ಇವರದೇ ಆದಂಥ ಹಕ್ಕು ಬಾಧ್ಯತೆಗಳನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮಾಡ್ಕೊಂಡಿದೆ. ಮತ್ತೆ ಇವರ ಆಗುಹೋಗುಗಳಿಗೆ ಸಂಘಟನೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಪುಂಡ ಯುವಕರ ಗುಂಪು ಲಾಂಗು ಮಚ್ಚು ಜಳಪಳಿಸಿದ ಘಟನೆ ತುಮಕೂರಿನಲ್ಲಿ ನಡೆದಿರುವಂಥದ್ದು. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಗಂಟಿಗಾನಹಳ್ಳಿ ತಾಲೂಕಿನಲ್ಲಿ ಘಟನೆ ನಡೆದಿದೆ. ಯುವಕರ ಅಟ್ಟಹಾಸವನ್ನ ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಯುವಕ ನವೀನ್ ಪಿಯುಸಿ ವಿದ್ಯಾರ್ಥಿನಿಗೆ ಮೆಸೇಜ್ ಮಾಡಿದ್ದ. ಯುವಕನನ್ನ ಪ್ರಶ್ನೆ ಮಾಡಿದ್ದಕ್ಕೆ ಲಾಂಗು ಮಚ್ಚು ಹಿಡಿದು ಹುಡುಗಿ ಮನೆ ಬಳಿಗೆ ನವೀನ್ ಜೊತೆಗೆ ಪ್ರವೀಣ, ಪ್ರಕಾಶ್ ಹಾಗೆ ಹನುಮಂತರಾಯ ಗ್ಯಾಂಗ್ ಗಲಾಟೆ ಮಾಡಿದೆ. ಪ್ರಕರಣ ಭಾನುವಾರ ಮುಂಜಾನೆ 5 ಗಂಟೆ ಸುಮಾರಿಗೆ ನಡೆದಿರುವಂಥದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಆಸುಪಾಸಿನ ಮನೆಗಳ ಬಾಗಿಲ ಚಿಲಕಕ್ಕೆ ಕಡ್ಡಿಯ ಇಟ್ಟು ಪೋಷಕರಿಗೆ ಬೆದರಿಕೆ ಹಾಕಿ ಭಗ್ನ ಪ್ರೇಮಿಯ ಅಟ್ಟಹಾಸವನ್ನು ಕಂಡು ಇಡೀ ಕುಟುಂಬ ಭಯಭೀತಗೊಂಡಿದೆ. ಸ್ಥಳಕ್ಕೆ ಆಗಮಿಸಿದ ಸಿಪಿಐ ಅನಿಲ್ ಹಾಗೆ ಪಿಎಸ್ಐ ತೀರ್ಥೇಶ್ ಅವರು ಪರಿಶೀಲನೆ ನಡೆಸಿ ಆರೋಪಿಗಳಾದ ನವೀನ್, ಪ್ರವೀಣ್, ಪ್ರಕಾಶ್, ಹನುಮಂತರಾಯಪ್ಪನನ್ನ ಬಂಧಿಸಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ.
ಬಾಗ್ಲು ಬಿಡಲ್ಲ, ಬಾಗ್ಲು ಒಳಗ ನಾವೆಲ್ಲ.
ಮಾತಾಡ್ಬೇಡ್ರಿ. ಅಣ್ಣ, ಲಾಂಗ್ ಎಲ್ಲ ತಂದಿರೋಣ, ಏಳೆಂಟು ಜನ ಅವರನ್ನು.
ಏನು ಹಿಂಗೆಲ್ಲ ಬರ್ತಾರೆ ನಮ್ಮ.
ನೀನ್ ಮಾತಾಡ್ಬೇಡ. ಅರ್ಪಿತಾ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂತಹ ನಿವೇಶನಗಳ ದಾಖಲೆಗಳು ಸಮರ್ಪಕವಾಗಿ ಇಲ್ಲದೇ ಇರೋದ್ರಿಂದಾಗಿ ಡ್ರೋನ್ ಮುಖಾಂತರ ನಿವೇಶನಗಳನ್ನು ಗುರುತಿಸಿ PR card ನೀಡೋದಕ್ಕೆ ಸ್ವಾಮಿತ್ವ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಅಂತ ಹೇಳಿ ಶಾಸಕರಾದ ಎಂಆರ್ ಮಂಜುನಾಥ್ ಅವರು ಹೇಳಿದರು. ರಾಮನಗರ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾಣಿಜ್ಯ ಸಂಕೀರ್ಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸ್ವಾಮಿತ್ವ ಯೋಜನೆ ಗ್ರಾಮಸಭೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದಂಥ ಅವರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ನಿವೇಶನಗಳನ್ನು ಡ್ರೋನ್ ಹಾಗೆ UAV ತಂತ್ರಜ್ಞಾನದ ಮೂಲಕ ಸರ್ವೆಯನ್ನು ನಡೆಸಿ ಡ್ರೋನ್ ಮುಖಾಂತರ ನಿಮ್ಮ ಜಾಗದ ಅಳತೆಯನ್ನು ನಡೆಸಿ ನಿಮಗೆ PR ಕಾರ್ಡನ್ನು ವಿತರಣೆ ಮಾಡಲಾಗುತ್ತೆ. ಈ PR ಕಾರ್ಡ್ನಲ್ಲಿ ನಿಮ್ಮ ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಮಾಹಿತಿಗಳು ಕೂಡ ಸಿಗುತ್ತೆ. ಇದಲ್ಲದೆ ನೀವು ನಿಮ್ಮ ಜಾಗದ ಸಂಪೂರ್ಣ ಮಾಹಿತಿಯನ್ನು ಮೊಬೈಲ್ ಮುಖಾಂತರ ತಿಳಿದುಕೊಳ್ಳಬಹುದು. ಈ ಯೋಜನೆಯನ್ನು ಪ್ರತಿಯೊಬ್ಬರು ಕೂಡ ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ತಿಳಿಸಿದರು.
ಫ್ಲೈ ಆದಮೇಲೆ ನಿಮಗೆ ಈ ರೀತಿಯಾದ ಒಂದು ಶೀಟ್ ಕೊಡ್ತಾರೆ. ಅಂದರೆ ಒಂದು ಗ್ರಿಡ್ ಅಂತ ಹೇಳಿ ಒಂದು ನೇಮಕ ಮಾಡ್ತಾರೆ, ಇಂತಿಷ್ಟು ಇಂತಿಷ್ಟು ಅಂತೇಳಿ. ಅದರಲ್ಲಿ ಒಟ್ಟು 300 ಗ್ರಿಡ್ಗಳೇನೋ ಇದಾವೆ, 298 ಇದೆ. ಇದರಲ್ಲಿ ಎಷ್ಟು ಮನೆಗಳಿದಾವೆ ಅಷ್ಟು ಮನೆಗಳ ಒಂದು ಚಿತ್ರಣ ಕಾಣುತ್ತೆ ನಮಗೆ. ಇವರು ಈ ಅಳತೆ ಪ್ರಕಾರ ನಿಮ್ಮ ಮನೆ ಎಷ್ಟಿದೆ, ನಿಮ್ಮ ಹಿತ್ತಲು ಎಷ್ಟಿದೆ, ಅಥವಾ ಕಾಂಪೌಂಡ್ ಎಷ್ಟಿದೆ, ನಿಮ್ಮ ದಾಖಲಾತಿ ಪ್ರಕಾರ ನಿಮ್ಮ ಜಾಗ ಎಷ್ಟಿದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ಗುರ್ತು ಮಾಡ್ತಾರೆ. ಅದಕ್ಕೆ ಜಿಯೋ ಟ್ಯಾಗ್ ಮಾಡ್ತಾರೆ. ಜಿಯೋ ಟ್ಯಾಗ್ ತಾನೇ ಮಾಡ್ತೀರ. ಸೊ ಅದು ನಿಮಗೆ ಸಾಫ್ಟ್ ಕಾಪಿ ಮುಖೇನ ನಿಮಗೆ ಇರುತ್ತೆ. ನೀವು ನೆಕ್ಸ್ಟು ಅದನ್ನು PRC card, property registration card, ಈ RTC ಅಂತೆ ಇದು ಪ್ರಾಪರ್ಟಿ ರಿಜಿಸ್ಟ್ರೇಷನ್, RTC ಬಂದು ನಿಮ್ಮ ಜಮೀನಿಗೆ. ಅದೇ ರೀತಿ ಇದು ಗ್ರಾಮ ಠಾಣದಲ್ಲಿರ್ತಕ್ಕಂಥ ಜಾಗಕ್ಕೆ ಈ ಒಂದು ಕಾರ್ಡನ್ನು ನೀವು ಸಾಫ್ಟ್ ಕಾಪಿ ಮುಖಾಂತರ ನಿಮಗೆ ನಿಮ್ಮ ಹತ್ರ ಇಟ್ಕೋಬಹುದು ಮೊಬೈಲಲ್ಲಿ. ಆ ಥರದ ಒಂದು ವಿಚಾರ ನಿಮ್ಮ ಒಂದು ಸರಳೀಕರಣ ಆಗಿ ನಿಮ್ಮ ಬಾಗಿಲಿಗೆ ಬರ್ತಕ್ಕಂಥ ವಿಚಾರ ಇದೆ. ಸೊ ಈ ಒಂದು ಸ್ವಾಮಿತ್ವದ ಮಹತ್ವ ಬಹಳ ದೊಡ್ಡ ವಿಚಾರ. ಬಹಳಷ್ಟು ವ್ಯಾಜ್ಯಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ. ಯಾರೂ ಸಹ ಈ ಒಂದು ಕಾರ್ಯಕ್ರಮನ ಬಹಳಷ್ಟು ನೀವು ಹತ್ತಿರದಿಂದ ನಿಂತು ನಿಮ್ಮ ನಿಮ್ಮ ಜಾಗಗಳನ್ನು ಭದ್ರ ಮಾಡಿಕೊಂಡು ಅದಕ್ಕೊಂದು ದಾಖಲೆನ ಇಟ್ಕೊಂಡ್ರೆ ನೀವು ನಿರಾತಂಕವಾಗಿ ನೀವು ಎಲ್ಲಿ ಬೇಕಾದ್ರೂ ಈ ಒಂದು ದಾಖಲೆನ ಇಟ್ಕೊಂಡು ನೀವು ಏನು ಬೇಕಾದರೂ ನಿಮ್ಮ ಒಂದು ತುರ್ತು ಸಮಯದಲ್ಲಿ ಲೋನ್ ಇರ್ಬೋದು ಅಥವಾ ಇನ್ನೇನಾದ್ರು ಒಂದು ವಿಚಾರನ ಅಥವಾ ಹಂಚಿಕೆ ಮಾಡಬೇಕಾದ್ರೂ ಸಹ ಈಗ ಒಂದು ಸೈಟ್ ಇರುತ್ತೆ, ಈಗ ಇಬ್ಬರು ಮಕ್ಕಳು ಕೊಡಬೇಕು, ನೆಕ್ಸ್ಟ್ ನೀವೇನು ಆತಂಕ ಪಡಬೇಕಾಗಿಲ್ಲ. ಎಷ್ಟಕ್ಕೆಷ್ಟು ಅಂತ ಹೋಗಿ ಅಲ್ಲಿ ನಾವು ಸರ್ವೆ ಇಲಾಖೆ ಅಥವಾ PDO ಮುಖಾಂತರ ಹೇಳಿದ್ರೆ ಅದು ವಿತಿನ್ ಸಾಫ್ಟ್ ಕಾಪಿಯಲ್ಲೇ ನಿಮಗೆ ಭಾಗ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು. ಅದೇನು ದೊಡ್ಡ ಒಂದು ಸಮಸ್ಯೆ ಆಗಲ್ಲ ಮುಂದಿನ ದಿನಗಳಲ್ಲಿ. ಸೊ ಈ ಥರದ ಒಂದು ಮಹತ್ವಾಂಕ್ಷೆಯ ಕಾರ್ಯಕ್ರಮ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ತಾವೆಲ್ಲರೂ ತಮ್ಮ ಮುಖೇನ ಇವತ್ತೇನು ನೀವು ಬಂದಿರೋ ಕಡಿಮೆ ಜನನೇ ಅಂತಲ್ಲ, ನೀವೆಲ್ರಿಗೂ ಹೇಳ್ಬೇಕು. ಆ ಗ್ರಾಮದಲ್ಲಿ ಬಂದಾಗ ಇವತ್ತಿಡೀ ತಂಡ ಬರುತ್ತೆ, ಸರ್ವೇಯರ್ಗಳು ಇಲ್ಲಿಂದ ಚಾಲನೆ ಕೊಡ್ತಾ ಇರೋದ್ರಿಂದ ಇನ್ನು ನಿಮ್ಮ ಗ್ರಾಮಕ್ಕೆ ಬರ್ತಾರೆ. ಬಂದಾಗ ನೀವೆಲ್ಲರೂ ನಿಮ್ಮ ನಿಮ್ಮ ಅಕ್ಕಪಕ್ಕದವರಿಗೆ ಹೇಳ್ಕೊಂಡು ನೀವು ಸಹ ಅಲ್ಲಿದ್ದು ನಿಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನಿಮ್ಮೆಲ್ಲರೂ ಆ ಒಂದು ಏನು ಆಸ್ತಿ ವಿವರ ನಿಮಗೆ ತಲುಪಲಿ ಮತ್ತೆ ನಿಮ್ಮ ಒಂದು ಸಮಸ್ಯೆ ಬಗೆಹರಿಸಲಿ ಅನ್ನೋ ಇದ್ರ ಮುಖಾಂತರ ಬಗೆಹರಿಯುತ್ತೆ ಅನ್ನೋದನ್ನ ಹೇಳ್ತಾ, ಆದಷ್ಟು ಬೇಗ ಈಗೇನು 2 ತಿಂಗಳು ಸಮಯ ಅಂತ ಹೇಳ್ತಾರೆ ನಟರಾಜ್ ಅವರು. ಸೊ ಆ ಒಂದು ಸಮಯದೊಳಗಡೆ ಸಂಪೂರ್ಣ ಮಾಡಿ ಇವರಿಗೆ ಡ್ರಾಫ್ಟನ್ನು ಬೇಗನೆ ಅದನ್ನು ಏನಾದರೂ ನಿಮಗೆ ತಕರಾರು ಅಥವಾ ಇನ್ನೇನಾದ್ರು ನಿಮ್ದು ಏನಾದ್ರು ವಿಚಾರ ಇದ್ದರೆ ಮೇಲ್ಮನವಿ ಕೊಡ್ಬೋದು ಅನ್ನೋ ಮುಖಾಂತರ ಈ ಒಂದು ಕೆಲಸನ ನಾವು ಆದಷ್ಟು ಬೇಗ ಪೂರ್ಣಗೊಳಿಸಿ ಫೈನಲ್ ಆಗಿ ನಿಮಗೆ PRC card ಕೊಡುವಾಗ ಅವತ್ತೊಂದಿನ ಒಂದು ಕಾರ್ಯಕ್ರಮ ಮಾಡಿ ತಮ್ಮೆಲ್ಲರಿಗೂ ಹಂಚಿಕೆ ಮಾಡೋದ್ರ ಮುಖಾಂತರ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ನೀವು ಯಾರೂ ಸಹ ಇಲ್ಲಿ ಏನೋ.
ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಹಾನಿಗೆ ಒಳಗಾದ ಪ್ರದೇಶಗಳಿಗೆ ಜೆಡಿಎಸ್ ಮುಖಂಡರಾದ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಬೀದರ್ ತಾಲೂಕಿನ ಮರಕಲ್ ಗ್ರಾಮದ ಶಂಕರ್ ಜಿಳ್ಳೆ ಎಂಬುವರ ಜಮೀನಿನಲ್ಲಿ ಬೆಳೆಹಾನಿ ವೀಕ್ಷಣೆಯನ್ನ ಮಾಡಿ ರೈತರೊಂದಿಗೆ ಸಮಾಲೋಚನೆ ನಡೆಸಿದರು. ನಿಖಿಲ್ ಕುಮಾರಸ್ವಾಮಿ ಕೆಸರುಗದ್ದೆ ಜಮೀನಿಗೆ ಇಳಿದು ಬೆಳೆಹಾನಿ ವೀಕ್ಷಣೆ ಮಾಡುವಾಗ ರೈತರು ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಗುಣಗಾನವನ್ನ ಮಾಡಿದರು. ನಿಮ್ಮ ತಂದೆ ಸಿಎಂ ಇದ್ದಾಗ ರೈತಪರ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ರೈತರು ಹೇಳಿದರು. ಇನ್ನು ಮರಕಲ್ ಬಳಿಕ ಅಲಿಯಂಬರ್, ಇಸ್ಲಾಂಪುರ, ಜಾಂಪಡ್ ಗ್ರಾಮಗಳಿಗೆ ಬೆಳೆಹಾನಿ ವೀಕ್ಷಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಬಂಡೇಪ್ಪ, ಕಾಶೆಂಪುರ್, ಸೂರ್ಯಕಾಂತ, ನಾಗಮಾರಪಳ್ಳಿ ಸೇರಿದಂತೆ ಹಲವು ನಾಯಕರುಗಳು ಕೂಡ ಉಪಸ್ಥಿತರಾಗಿದ್ದರು.
Nikhil sir.
ಮಾಡಿರಂತ ನಾವು ಹೇಳ್ಕೊಲತ್ತೀವಿ. ನಿಮ್ ತಂದೆಯವ್ರು ಇದ್ದಾಗ ನಮಗ್ ಸಹಾಯ ಮಾಡ್ಯಾರ, ಈಗನೂ ಉಳಿಸ್ಕೋರಿ.
ಇಲ್ಲ ಪಾಪ, ಅದು ಎಲ್ಲ ಕಡೆ ಅಂತಾರೆ. ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ ಪಾಪ ನಿನ್ನೇನು ಅಂತಾರೆ.
ಹೌದು, ಮತ್ತ ಸರ್ಕಾರದಾಗ ಅಂದ್ರೆ ನಿಮ್ ತಂದೆಯವರೇ ನಮಗ್ ನೋಡಿ ನಾವು ಸರ್.
ಹುಷಾರು ಹುಷಾರು, ಅದು ಒಳಗಡೆ ಹೋಯ್ತದೆ, ನೀವು ಚಪ್ಪಲಿ ಬಿಚ್ಬಿಟ್ರೆ ಆರಾಮಾಗಿ ನಿಂತ್ಕೋಬಹುದು.
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು, ಮತ್ ರೈತರಿಗೆ ನೋಡಿ ಅವ್ರೇ ಉಳ್ಸ್ಕೋರಿ.
ಈಗ ಉಳಿಸ್ಕೊಳ್ಳಿ ಅಂತ ಎಲ್ಲ ಕಡೆ ಪಾಪ ನಿನ್ನೇನು ಅಂತಾರೆ.
ಹೌದು, ಮತ್ತ ಸರ್ಕಾರದಾಗ ಅಂದ್ರೆ ನಿಮ್ ತಂದೆಯವರೇ ನಮಗ್ ನೋಡಿ ನಾವು ಸರ್.
ಹುಷಾರು ಹುಷಾರು, ಅದು ಒಳಗಡೆ ಹೋಯ್ತದೆ, ನೀವು ಚಪ್ಪಲಿ ಬಿಚ್ಬಿಟ್ರೆ ಆರಾಮಾಗಿ ನಿಂತ್ಕೋಬಹುದು.
ನಿಮ್ ತಂದೆಯವರೇ ನಮ್ ಸಾಲ ಮನ್ನಾ ಮಾಡ್ಯಾರ ಆಗ್ನು, ಮತ್ ರೈತರಿಗೆ ನೋಡಿದವ್ರು ಅವರೇ. ಅದ್ರ ಮೇಲೆ ಏನದ ಅಂದ್ರ ನಮ್ಮ ಇವರು ನಮ್ಮ ಕುಮಾರಣ್ಣವರು ನಮ್ದೆಲ್ಲ ಇದು ಬಂಡಪ್ಪ ಸಾಬುರೆಲ್ಲ ಏನದ ಅಂದ್ರೆ ಬಹಳ ಹಿಂಗೆ ಎಲ್ಲ ಬಂದು ತೋರಿಸಿದ್ರು, ಎಲ್ಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು ನಮ್ದು.
ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸ್ ಅಂತ ಹೇಳಿದ್ರೆ ಸೇರಿಸ್ಲಿ ಬಿಡಿ, ಯಾರು ಬೇಡ ಅಂತಾರೆ. ಆದರೆ ಜನಸಂಖ್ಯೆ ಜಾಸ್ತಿ ಆದಂತೆ ಮೀಸಲಾತಿ ಪರ್ಸೆಂಟೇಜ್ ಹೆಚ್ಚಿಸಬೇಕು ಅಂತ ತುಮಕೂರಿನಲ್ಲಿ ಮಾಜಿ ಸಚಿವರಾದ ಕೆಎನ್ ರಾಜಣ್ಣ ಅವರು ಹೇಳಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದಂಥ ಅವರು, ಸಮುದಾಯಗಳನ್ನು ಎಸ್ಸಿ ಅಥವಾ ಎಸ್ಟಿ ಪಟ್ಟಿಗೆ ಸೇರಿಸುವಂಥದ್ದು ತೆಗೆಯೋದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಅದು ಕೇಂದ್ರ ಸರ್ಕಾರದ ಕಾಯ್ದೆ. ಕೇಂದ್ರಕ್ಕೆ ಶಿಫಾರಸು ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ. ರಾಜ್ಯ ಸರ್ಕಾರಗಳು ಜನರ ಮನವಿಯನ್ನ ಪರಿಶೀಲನೆ ಮಾಡಿ ಕೇಂದ್ರಕ್ಕೆ ಶಿಫಾರಸನ್ನ ಮಾಡ್ತೇವೆ, ಅದನ್ನ ರಾಷ್ಟ್ರಪತಿಗಳು ಅಂಕಿತ ಹಾಕಿದ ಮೇಲೆ ಜಾರಿಯಾಗುತ್ತೆ, ಈ ರೀತಿ ನಿಯಮ ಇದೆ ಅಂತ ಹೇಳಿ ತಿಳಿಸಿದರು. ಕುರುಬ ಸಮುದಾಯವನ್ನ ಎಸ್ಟಿ ಪಟ್ಟಿಗೆ ಸೇರಿಸ್ತಾರೆ ಅಂದ್ರೆ ಸೇರಿಸಲಿ ಬಿಡಿ, ಯಾರು ಬೇಡ ಅಂತಾರೆ. ಆದರೆ ಜನಸಂಖ್ಯೆ ಆಧಾರದ ಮೇಲೆ ಅದು ಮೀಸಲಾಗಿ ಅಂತ ಹೇಳಿ ನಾನು ತಿಳಿಸ್ತೇನೆ, ಅದನ್ನು ಬಿಟ್ಟು ಬೇರೆ ಏನನ್ನು ಕೂಡ ಹೇಳೋದಿಲ್ಲ ಅಂತ ಹೇಳಿ ಮಾಜಿ ಸಚಿವ ಕೆಎನ್ ರಾಜಣ್ಣ ಅವರು ಹೇಳಿದರು.
ಸಮುದಾಯಗಳನ್ನು SC ಲಿಸ್ಟ್ಗಿರ್ಬೋದು, ST ಲಿಸ್ಟ್ಗಿರ್ಬೋದು ಸೇರಿಸೋವಂಥದ್ದು, ತೆಗೆಯುವಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರದ ಆ ಕಾಯ್ದೆ ಅದು. ಆದರೆ ರಾಜ್ಯ ಸರ್ಕಾರಗಳು ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥದ್ದಕ್ಕೆ ಅಧಿಕಾರ ರಾಜ್ಯ ಸರ್ಕಾರಗಳಿಗಿರ್ತವೆ. ಅದು ರಾಜ್ಯ ಸರ್ಕಾರಗಳು ಯಾವುದು ಜನಗಳಿಂದ ಏನು ಮನವಿ ಬಂದಿರ್ತದೆ ಆ ಮನವಿಗಳನ್ನು ಪರಿಶೀಲನೆ ಮಾಡಿ ಆ ಪರಿಶೀಲನೆ ಆಧಾರದ ಮೇಲೆ ಕೇಂದ್ರಕ್ಕೆ ಅವು ಶಿಫಾರಸನ್ನು ಮಾಡ್ತಾರೆ. ಅದು ಇರ್ತಕ್ಕಂಥ ನಿಯಮ ಆ ರೀತಿ ನಡೀತದೆ. ಆದರೆ ಇವತ್ತು ಕುರುಬ ಸಮಾಜ ಎಷ್ಟಿಗೆ ಸೇರಿಸ್ತಾರೆ ಅಂದರೆ ಸೇರಿಸ್ಲಿ ಬಿಡಿ, ಯಾರು ಬೇಡ ಅಂತಾರೆ. ಆದರೆ ಒಂದು ನನ್ನ ಒತ್ತಾಯ ಏನಂದರೆ, ಪಾಪ್ಯುಲೇಷನ್ನು ಎಷ್ಟು ಜಾಸ್ತಿ ಸೇರಿಸ್ತೆ ರಿಸರ್ವೇಷನ್ ಪರ್ಸೆಂಟೇಜು ಅಷ್ಟು ಜಾಸ್ತಿ ಮಾಡಬೇಕು. ಈಗ SCಗೆ ನಾವೀಗ 17% ರಿಸರ್ವೇಷನ್ ಇಟ್ಟಿದ್ದೀವಿ, 70 ಪಾಪ್ಯುಲೇಷನ್ ಇದೆ ಅಂತ ಸರ್ವೆನಲ್ಲಿ ಸೆನ್ಸಸ್ಸಲ್ಲಿ ಹೇಳಿರುವಂಥದ್ದು 70%. 7% STಗೆ ರಿಸರ್ವೇಷನ್ನು ಅಂತ ಹೇಳಿ 7% ST population ಇದೆ ಅಂತ ಹೇಳಿ 7% ಇಟ್ಟಿದ್ದಾರೆ. ಇನ್ನು ಯಾವುದೇ ಸಮುದಾಯಗಳನ್ನ ಯಾವುದೇ SCಗಾರು ಸೇರಿಸಲಿ STಗಾರು ಸೇರಿಸಲಿ, proportionate to the population reservation ಇರಬೇಕು. ಈಗ ಸಮುದಾಯಗಳನ್ನು SC ಲಿಸ್ಟ್ಗಿರ್ಬೋದು, ST ಲಿಸ್ಟ್ಗಿರ್ಬೋದು ಸೇರಿಸೋವಂಥದ್ದು, ತೆಗೆಯುವಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಕೇಂದ್ರ.
ಶಿಕ್ಷಕನ ಎಟಿಎಂ ಹಾಗೆ ಅದರ ಪಿನ್ ಕದ್ದು 45,000 ಹಣವನ್ನು ಖದೀಮರು ಲಪಟಾಯಿಸಿರುವಂತಹ ಘಟನೆ ಜಗಳೂರು ಪಟ್ಟಣದ ಎಸ್ಬಿಐ ಬ್ಯಾಂಕ್ ಎಟಿಎಂನಲ್ಲಿ ನಡೆದಿದೆ. ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಶಿಕ್ಷಕರೊಬ್ಬರು ಎಟಿಎಂನಲ್ಲಿ 5,000 ಡ್ರಾ ಮಾಡಿ ಹಣವನ್ನು ಎಣಿಕೆ ಮಾಡುವಾಗ ಹಿಂದೆ ಇದ್ದ ವ್ಯಕ್ತಿಯೋರ್ವ ನೀವು ಹಣ ಬಿಡಿಸಿದ ನಂತರ ಮಿನಿ ಸ್ಟೇಟ್ಮೆಂಟ್ ತೆಗೆಯುವಂತೆ ಸೂಚಿಸುತ್ತೇನೆ ಅಂತ ಹೇಳಿ ವಂಚಕ ಹೇಳ್ತಾನೆ. ಮಿನಿ ಸ್ಟೇಟ್ಮೆಂಟ್ ತೆಗೆದ ಸಂದರ್ಭದಲ್ಲಿ ಎಟಿಎಂ ಪಿನ್ ಕದ್ದು ಶಿಕ್ಷಕನಿಗೆ ತಿಳಿಯದ ಹಾಗೆ ಎಟಿಎಂ ಅನ್ನ ಬದಲಾಯಿಸಿ ಶಿಕ್ಷಕನಿಗೆ ಕೊಟ್ಟಿರ್ತಾನೆ. ಶಿಕ್ಷಕ ಮನೆಗೆ ಹೋದ ಮೇಲೆ ಹಂತ ಹಂತವಾಗಿ 45,000 ಹಣ ಖಾತೆಯಿಂದ ಕಟ್ಟಾದ ತಕ್ಷಣ ಬ್ಯಾಂಕ್ಗೆ ಹೋಗಿ ವಿಚಾರಿಸಿದಾಗ ಬೇರೆ ಬೇರೆ ಎಟಿಎಂಗಳಲ್ಲಿ ಹಣ ಡ್ರಾ ಮಾಡಿರುವ ಬೆಳಕಿಗೆ ಬಂದಿದೆ. ಕೂಡಲೇ ಶಿಕ್ಷಕ ಜಗಳೂರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಮಹಡಿಯಿಂದ ಬಾಲಕಿಯನ್ನ ಮಲತಾಯಿ ತಳ್ಳಿ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಗುವಿನ ಸಾವಿನ ಕೊನೆಯ ಘಳಿಗೆಯ ಸಿಸಿಟಿವಿ ದೃಶ್ಯಾವಳಿಗಳು ಆಗಿದೆ.
ಶಾನ್ವಿ ಮೂರು ಮಹಡಿಯಿಂದ ನೆಲಕ್ಕೆ ಬಿದ್ದರೂ ಕೂಡ ಬದುಕಿ ಉಳಿದಿದ್ಲು. ಅಲ್ಲಿಂದ ನಡೆದುಕೊಂಡು ರೋಡ್ಗೆ ಬಂದು ಮಗು ಜೀವವನ್ನ ಬಿಟ್ಟಿದೆ. ಮೇಲಿಂದ ಬಿದ್ದು ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡುತ್ತಿದ್ದಂತಹ ಮಗುವಿನ ರಕ್ಷಣೆಗಾಗಿ ಸಾರ್ವಜನಿಕರು ಧಾವಿಸಿದರು. ಕೊನೆಗೆ ಒದ್ದಾಡಿ ಒದ್ದಾಡಿ ಪುಟ್ಟ ಕಂದಮ್ಮ ಜೀವವನ್ನ ಬಿಟ್ಟಿದೆ. ಸಾವು ಬದುಕಿನ ಮಧ್ಯೆ ಒದ್ದಾಡ್ತಾ ಇದ್ದಂಥ ಶಾನ್ವಿಯ ಭಯಾನಕ ದೃಶ್ಯಗಳು ನ್ಯೂಸ್ ಅಲರ್ಟ್ ವಾಹಿನಿಗೆ ಲಭ್ಯವಾಗಿದ್ದು, ಈಗಾಗಲೇ ಗಾಂಧಿಗಂಜ್ನಲ್ಲಿ ಪ್ರಕರಣ ದಾಖಲಾಗಿ ಮಲತಾಯಿ ರಾಧಾಳನ್ನ ಪೊಲೀಸರು ವಶಕ್ಕೆ ಪಡೆದು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಗ್ರಾಮದ ಮಹಿಳೆಯರು ಪ್ರತಿಭಟನೆ ಮಾಡುವಂತಹ ಘಟನೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ನಡೆದಿದೆ. ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ದೊಡ್ಡ ಬೀರನಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮಾರಾಟದಿಂದ ಗ್ರಾಮದಲ್ಲಿ ನೆಮ್ಮದಿ ಇಲ್ಲ. ಪ್ರತಿಯೊಂದು ದಿನಸಿ ಡಬ್ಬ ಅಂಗಡಿಗಳಲ್ಲಿ ಮದ್ಯ ಮಾರಾಟ ಆಗ್ತಾ ಇದೆ ಅಂತ ಹೇಳಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳೆಯರು, ವಯೋವೃದ್ಧರು ಹಾಗೆ ಮಕ್ಕಳಿಗೆ ಗದ್ದಲದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಕುಡಿದು ಬರುವಂತಹ ವ್ಯಕ್ತಿಗಳು ರಾತ್ರಿ ಹೊತ್ತು ಗಲಾಟೆಯನ್ನ ಮಾಡ್ತಿದ್ದಾರೆ. ಶಾಲೆಯ ಮಕ್ಕಳಿಗೂ ಕೂಡ ಓಡಾಡೋದಕ್ಕೆ ಭಯ ಆಗ್ತಾ ಇದೆ. ನಮ್ಮ ಗಂಡಸರು ದುಡಿದ ಹಣವನ್ನೆಲ್ಲ ಕುಡಿತಾ ಇದ್ದಾರೆ. ಮಕ್ಕಳೆಲ್ಲ ಹಸಿವಿನಿಂದ ತಿರುಗಾಡ್ತಾ ಇದ್ದಾರೆ. ಹೀಗೆ ಸಾಗಿದ್ರೆ ನಮ್ಮ ಮಕ್ಕಳ ಭವಿಷ್ಯ ಏನು? ಕುಡಿದು ಬಂದು ಹೆಂಗಸರ ಮೇಲೆ ಹಲ್ಲೆಯನ್ನ ಮಾಡ್ತಿದ್ದಾರೆ. ನಾವು ಇನ್ನೆಷ್ಟು ಸಹಿಸಿಕೊಳ್ಳಬೇಕು ಅಂತ ಹೇಳಿ ಮಹಿಳೆಯರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಇಂದು ಮಹಿಳೆಯರು ಬೃಹತ್ ಸಂಖ್ಯೆಯಲ್ಲಿ ಸೇರಿ ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೆ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಬೇಕು ಅಂತ ಹೇಳಿ ಮನವಿಯನ್ನ ಸಲ್ಲಿಸಿದ್ದಾರೆ.
ದಿನ ನೆಮ್ಮದಿ ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲದ ಕೆಲಸಕ್ಕೆ, ಅಲ್ಲಿಗೆ ಫೋನ್ ಮಾಡೋದು, ಟಾರ್ಚರ್ ಮಾಡೋದು, ಈ ಥರ ಮಾಡ್ತಾರೆ. ಇದನ್ ಮಾಡಿಲ್ಲ, ಇದನ್ ಮಾಡಿಲ್ಲ, ಆ ಊಟ ಮಾಡಿಲ್ಲ, ಈ ಊಟ ಮಾಡಿಲ್ಲ ಅಂತ ಜಗಳ. ಒಟ್ಟು ಹೊಲದ ಕೆಲಸ ಮಾಡಲ್ಲ, ಏನೊಂದು ಜವಾಬ್ದಾರಿ ತಗೊಳಲ್ಲ. ಇಷ್ಟೆಲ್ಲ ಮಾಡಿ ಮನೆ ಊರಲ್ಲಿ ಬರೇ ನೈಟ್ ಹೊತ್ತು ಏನಾರು ಫಂಕ್ಷನ್ ಮಾಡಿದಂದ್ರೆ ಬರೇ ಕುಡ್ಕೊಂಡ್ ಬಂದು ಜಗಳ ಮಾಡೋದು, ಹೆಣ್ಮಕ್ಳಿಗೆಲ್ಲ ಹಂಗೆ ಹಿಂಗೆ ಅಂತ ಬೈತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ. ನಮ್ಮೂರು 40 ಮನೆ ಇದ್ದಾವೆ. 40 ಮನೆಯಲ್ಲಿ ಎರಡು ಮನೆ ಅಂಗಡಿಗಳು ಡ್ರಿಂಕ್ಸ್ ಮಾರಾಟ ಮಾಡ್ತಾರೆ. ಅದಕ್ಕಾಗಿ ನಾವು ಪರಿಹಾರ ಆಫೀಸ್ ಹತ್ರ ಬಂದು ಕೇಳ್ಕೊಂತ ಇದ್ವಿ, ಮನವಿ ಮಾಡ್ತಾ ಇದ್ವಿ. 10 ಜನ ಮೆಂಬರ್ ನಿಲ್ಲಿಸಲೇಬೇಕು. ನಮಗೆ ಸಹಾರ ಕೊಡ್ತೀವಿ ಅಂತ ಮನವಿ ಮಾಡಿದ್ವಿ, ಸಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅರ್ಜಿ ಕೊಡ್ತೀವಿ. ಒಂದು ಹೆಂಡತಿ ಮಕ್ಕಳಿಗೆ ಜಗಳ ಮಾಡೋದು, ಒಂದಿನ ನೆಮ್ಮದಿ ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲ ಕೆಲಸಕ್ಕೆ, ಅಲ್ಲಿಗೆ ಫೋನ್ ಮಾಡೋದು, ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಇದನ್ ಮಾಡಿಲ್ಲ, ಇದನ್ ಮಾಡಿಲ್ಲ, ಊಟ ಮಾಡಿಲ್ಲ, ಇದು ಊಟ ಮಾಡಿಲ್ಲ ಅಂತ ಜಗಳ. ಒಟ್ಟು ಹೊಲದ ಕೆಲಸ ಏನೊಂದು ಜವಾಬ್ದಾರಿ ತಗೊಳಲ್ಲ. ಇಷ್ಟೆಲ್ಲ ಮಾಡಿ ಮನೆಗೆ ಊರಲ್ಲಿ ಬರೇ ನೈಟ್ ಹೊತ್ತು ಏನಾರು ಫಂಕ್ಷನ್ ಮಾಡಿಲ್ಲ, ಬರೇ ಕುಡ್ಕೊಂಡು ಬಂದು ಜಗಳ ಮಾಡೋದು, ಹೆಣ್ಮಕ್ಳಿಗೆಲ್ಲ ಹಂಗೆ ಅಂತ ಬೈತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ. ನಮ್ಮದು ಇದ್ದಾವೆ. ನನ್ನ ಮನೆಯಲ್ಲಿ ಎರಡು ಮನೆ ಅಂಗಡಿಗಳು ಡ್ರಿಂಕ್ಸ್ ಮಾಡ್ತಾರೆ. ಅದಕ್ಕಾಗಿ ನಾವು ಪರಿಹಾರ ಬೇಕಂತ ತಾಲೂಕು ಆಫೀಸ್ ಹತ್ರ ಬಂದು ಕೇಳ್ಕೊಂತ ಇದ್ವಿ, ಮನವಿ ಮಾಡ್ತಾ ಇದ್ವಿ. ಮೆಂಬರ್ ಬಂದಿದ್ವಿ. ನಮಗೆ ನಿಲ್ಲಿಸಲೇಬೇಕು. ನಮಗೆ ಸಹಾರ ಕೊಡ್ತೀವಿ ಅಂತ ಮನವಿ ಮಾಡಿದ್ವಿ, ಸಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅರ್ಜಿ ಒಂದು ಮಕ್ಕಳಿಗೆ ಜಗಳ ಮಾಡೋದು, ಒಂದಿನ ನೆಮ್ಮದಿ ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲ ಕೆಲಸಕ್ಕೆ, ಅಲ್ಲಿಗೆ ಫೋನ್ ಮಾಡೋದು, ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಇದನ್ ಮಾಡಿಲ್ಲ, ಇದನ್ ಮಾಡಿಲ್ಲ, ಊಟ ಮಾಡಿಲ್ಲ, ಇದು ಊಟ ಮಾಡಿಲ್ಲ ಅಂತ ಜಗಳ. ಒಟ್ಟು ಹೊಲದ ಕೆಲಸ ಮಾಡಲ್ಲ, ಏನೊಂದು ಜವಾಬ್ದಾರಿ ತಗೊಳಲ್ಲ. ಇಷ್ಟೆಲ್ಲ ಮಾಡಿ ಮನೆಗೆ ಊರಲ್ಲಿ ಬರೇ ನೈಟ್ ಹೊತ್ತು ಏನಾರು ಫಂಕ್ಷನ್ ಮಾಡಿದ್ದಾರೆ, ಬರೇ ಕುಡ್ಕೊಂಡು ಬಂದು ಜಗಳ ಮಾಡೋದು, ಹೆಣ್ಮಕ್ಳಿಗೆಲ್ಲ ಹಂಗೆ ಹಿಂಗೆ ಅಂತ ಬೈತಾ ಇರೋದು, ಈ ಥರ ಎಲ್ಲ ಮಾಡ್ತಾರೆ. ನಮ್ಮೂರು 40 ಮನೆ ಇದ್ದಾವೆ. 40 ಮನೆಯಲ್ಲಿ ಎರಡು ಅಂಗಡಿಗಳು ಡ್ರಿಂಕ್ಸ್ ಮಾರಾಟ ಮಾಡ್ತಾರೆ. ಅದಕ್ಕಾಗಿ ನಾವು ಪರಿಹಾರ ಬೇಕಂತ ತಾಲೂಕು ಆಫೀಸ್ ಹತ್ರ ಬಂದು ಕೇಳ್ಕೊಂತ ಇದ್ವಿ, ಮನವಿ ಮಾಡ್ತಾ ಇದ್ವಿ. 10 ಜನ ಮೆಂಬರ್ ಬಂದಿದ್ವಿ. ನಮಗೆ ನಿಲ್ಲಿಸಲೇಬೇಕು. ನಮಗೆ ಸಹಾರ ಕೊಡ್ತೀವಿ ಅಂತ ಮನವಿ ಮಾಡಿದ್ವಿ, ಸಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅರ್ಜಿ ಕೊಡ್ತೀವಿ. ಒಂದು ಹೆಂಡತಿ ಮಕ್ಕಳು ಜಗಳ ಮಾಡೋದು, ಒಂದಿನ ನೆಮ್ಮದಿ ಇರಲ್ಲ. ನಾವೆಲ್ಲ ಹೋಗಿರ್ತೀವಿ ಹೊಲ ಕೆಲಸಕ್ಕೆ, ಅಲ್ಲಿಗೆ ಫೋನ್ ಮಾಡೋದು, ಈ ಥರ ಎಲ್ಲ ಮಾಡ್ತಾರೆ. ಇದನ್ ಮಾಡಿಲ್ಲ, ಇದನ್ ಮಾಡಿಲ್ಲ.
ಸರ್ಕಾರಿ ನೌಕರಿ ಅಂದ್ರೇನೆ ಹಾಗೆ, ಯಾರು ಏನ್ ಮಾಡಿದ್ರು ಕೂಡ ನಡೆದು ಹೋಗುತ್ತೆ ಅನ್ನುವಂಥ ಲೆಕ್ಕಾಚಾರ. ಪ್ರತಿದಿನ ಶಾಲೆಗೆ 10 ಗಂಟೆಗೆ ಬೆಲ್ ಅಂತ ನಿಗದಿಯಾಗಿದ್ರು ಕೂಡ ಈ ಶಿಕ್ಷಕಿಗೆ ಮಾತ್ರ ಅದು ಅನ್ವಯ ಆಗುವುದಿಲ್ಲ. ಈ ಶಿಕ್ಷಕಿ ಪ್ರತಿದಿನ 11:45ಕ್ಕೆ ಶಾಲೆಗೆ ಎಂಟ್ರಿ ಆದರೂ ಈ ಕುರಿತು ಯಾರು ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ. ಬಿಇಒ ಮತ್ತು ಶಾಲಾ ಎಡಿಎಂಸಿ ಸದಸ್ಯರು ಕಣ್ಣಿಗೆ ಕುರುಡಾಗಿರುವಂತಹ ರೀತಿಯಲ್ಲಿ ಈ ಒಂದು ಘಟನೆ ನಡೀತಾ ಇರುವಂಥದ್ದು ಬಳ್ಳಾರಿ ಜಿಲ್ಲೆಯಲ್ಲಿ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಬಳಿಯ ಎಮ್ಮಿಗನೂರು ಗ್ರಾಮದ ಬಸವ ಪಟ್ಟಣದಲ್ಲಿರುವಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ವಿದ್ಯಾವತಿ ಕಾರ್ಯವೈಖರಿಯನ್ನ ಯಾರೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ. ಮಕ್ಕಳಿಗೆ ಬೋಧಿಸುವಂತಹ ಸಮಯವೆಲ್ಲ ಇವರು ವ್ಯರ್ಥವಾಗಿ ಕಳೀತಾರೆ. ಶಾಲೆಗೆ ಬರುವಂಥದ್ದು ತಡವಾಗುವಂಥದ್ದು ಒಂದು ಕಥೆ ಆದರೆ ನಂತರ ಮೊಬೈಲ್ನಲ್ಲಿ ಕಾಲವನ್ನು ಕಳೀತಾರೆ ಅನ್ನುವಂಥದ್ದು ಇವರು ಆಡಿದ್ದೇ ಆಟ ಮಾಡಿದ್ದೇ ಪಾಠ ಅನ್ನುವಂಥ ರೀತಿಯಲ್ಲಿ ಆಗಿ ಹೋಗಿದೆ. ಈ ಶಿಕ್ಷಕಿಯ ಕಾರ್ಯವೈಖರಿ, ಈ ಶಿಕ್ಷಕಿ ಮಕ್ಕಳಿಗೆ ಕಲಿಸುವುದಕ್ಕಿಂತ ಮೊಬೈಲ್ನಲ್ಲಿ ಸಮಯ ಕಳೆಯುವಂಥದ್ದೇ ಹೆಚ್ಚು. ಈ ಕುರಿತು ವಿದ್ಯಾರ್ಥಿಗಳ ಪೋಷಕರು ಹಾಗೆ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಾವು ಸಿಟಿಯಿಂದ ಬಂದೀವಿ, ಕಂಪ್ನಿಯಿಂದ ಬಂದೀವಿ, ಈ ಶಾಲೆ ನಮ್ದಲ್ಲ ಅಂತಾರ.
ನಾವು MBS ಮಾಡೀವಿ. ನಾವು ಸಿಟಿನವ್ರು, ನಾವು ಸಿಟಿನವ್ರು ಅಂತಾರೆ. ನೀವು ಇದು ಹಳ್ಳಿ, ಇದು ನೀವು ಹಿಂಗ್ ಮಾತಾಡಕ್ ಹೋಗ್ಬೇಡ್ರಿ, ನಮಗೆ ಎದುರು ಮಾತಾಡ್ತೀರ ಅಂತ ಶಿಕ್ಷಕಿಗೆ.
ಮತ್ತ್ ಚೆನ್ನಾಗಿ ಕಲಿಸ್ತಾರಂತ ನಿಮ್ಗೆಲ್ಲ.
ಇಲ್ಲಿ ಬರ್ತಾರ ವಿದ್ಯಾ ಮಿಸ್. ಆ ಮಿಸ್ ಏನು ಮಾಡಲ್ಲ ಪಾಠ ಗೀಟ. ಸುಮ್ಮನೆ ನಾವು ಸಿಟಿಯಿಂದ ಬಂದು ಕಂಪ್ನಿಯವರು, ಈ ಶಾಲೆ ಬೇಸಿಲ್ಲ.
ದಿನ ಫೋನ್ ನೋಡ್ಕೊಂಡ್
ವಿದ್ಯಾಭ್ಯಾಸ
ಪಾಠ ಕೊಟ್ರೆ ಬ್ಯಾಡ ಅಂತ.
ಪಾಠ ಮಾಡಲ್ಲ ಯಮ್ಮ?
ಇಲ್ಲ ಸರ್, ಹೊಡಿತಾರೆ. ಏನ್
ಏನಿಲ್ಲ.
ಸುಮ್ಮನೆ ಕುತ್ಕೊಂತ ಮಾಡ್ತಾರೆ ಸರ್.
ಮಧ್ಯಾಹ್ನ ಊಟ ಮಾಡಿ ಅದು ಬಟ್ಟೆ ಇರ್ತಾವಲ್ಲ ಸರ್, ಹಾಸ್ಕೊಂಡ್ ಮಕ್ಕಂತಾಳೆ ಸರ್.
ಬಂದಷ್ಟು ಊಟ ಮಾಡಿಸಿ ಬಟ್ಟೆ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಮಧ್ಯಾಹ್ನ ಎಲ್ಲ ಮಲ್ಕೊಂಡ್ಬಿಡ್ತಾರೆ, ಮಲ್ಕೊಂಡ್ಬಿಡ್ತಾರೆ ಸರ್. ನಮ್ಮನ್ನೆಲ್ಲರನ್ನ ದಿನ.
ಇಲ್ಲಿ ಬರ್ತಾರ ವಿದ್ಯಾ ಮಿಸ್. ಆ ಮಿಸ್ ಏನು ಮಾಡಲ್ಲ ಪಾಠ ಗೀಟ. ಸುಮ್ಮನೆ ನಾವು ಸಿಟಿಯಿಂದ ಬಂದು ಕಂಪ್ನಿಯವರು, ಈ ಶಾಲೆ ಬೇಸಿಲ್ಲ ನಾವು.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.